Pratidina Devara Vaakya.
ಯಾಕೋಬನು ನಾಲ್ಕನೇ ಅಧ್ಯಾಯ ಒಂದನೆಯ ವಾಕ್ಯ, ನಿಮ್ಮಲ್ಲಿ ಯುದ್ಧಗಳು ಕಾದಾಟಗಳು ಎಲ್ಲಿಂದ ಹುಟ್ಟುತ್ತವೆ? ನಿಮ್ಮ ಇಂದ್ರಿಯಗಳಲ್ಲಿ ಹೋರಾಡುವ ಭೋಗಾಶೆಗಳಿಂದಲೇ ಅಲ್ಲವೇ? ಈ ವಾಕ್ಯದಲ್ಲಿ ನಮ್ಮಲ್ಲಿ ಹುಟ್ಟುವಂತ ಕೆಲವೊಂದು ಯುದ್ಧ ಕಾದಾಟಗಳಿಗೆ ಕಾರಣ ಏನೆಂಬುದನ್ನು ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ನಿಮ್ಮಲ್ಲಿ ಯುದ್ಧಗಳು ಕಾದಾಟಗಳು ಎಲ್ಲಿಂದ ಹುಟ್ಟುತ್ತವೆ? ನಿಮ್ಮ ಇಂದ್ರಿಯಗಳಲ್ಲಿ ಹೋರಾಡುವ ಭೋಗಾಶೆಗಳಿಂದಲೇ ಅಲ್ಲವೇ ಎಂಬುದಾಗಿ. ಅಂದರೆ ನಮ್ಮ ಇಂದ್ರಿಯಗಳ ಮೂಲಕ ನಾವು ಯಾವುದನ್ನ ಇಚ್ಛಿಸುತ್ತೇವೋ ಬಯಸುತ್ತೇವೋ ಅದಕ್ಕೆ ತಕ್ಕಂಥ ಹೋರಾಟವನ್ನ, ಯುದ್ಧವನ್ನ, ಕಾದಾಟವನ್ನ ಮಾಡುವುದಕ್ಕೆಂದು ನಮ್ಮನ್ನೇ ನಾವು ಮುಂದೆ ತಳ್ಳುತ್ತೇವೆ. ಉದಾಹರಣೆಗೆ ಹೇಳಬೇಕಂದ್ರೆ, ಒಬ್ಬನಲ್ಲಿ ಹಣದಾಸೆ ಇರುವುದಾದರೆ ಅದಕ್ಕೆಂದು ಅವನು ಹಣ ಸಂಪಾದಿಸುವುದಕ್ಕೆ ಅನೇಕ ಮಾರ್ಗಗಳನ್ನ ನೋಡುತ್ತಾನೆ. ಆ ಮಾರ್ಗಗಳಲ್ಲಿ ಅನೇಕ ಶ್ರಮ ಇರುತ್ತದೆ, ಅನೇಕ ವಿಷಯಗಳನ್ನ ಜಯಿಸಬೇಕಾಗಿ ಬರುತ್ತದೆ, ಪರಿಶ್ರಮ ಇರುತ್ತದೆ. ಇನ್ನೂ ಕೆಲವೊಮ್ಮೆ ಅಡ್ಡ ದಾರಿಗಳು ಅವನಿಗೆ ಎದುರಾಗುತ್ತವೆ. ಅದೆಲ್ಲವನ್ನ ಜಯಿಸುವಂತೆ, ಆ ಶೋಧನೆಗಳನ್ನ ಜಯಿಸುವಂತೆ ನೀತಿವಂತಿಕೆಯನ್ನ ಕಾದುಕೊಂಡು ನಡೆಯುವುದು ಅವಶ್ಯವಾಗಿದೆ. ಆದರೆ ಅನೇಕ ಬಾರಿ ಅಂತ ಹೋರಾಟಗಳಲ್ಲಿ ಅನೇಕರು ಬಿದ್ದು ಹೋಗುತ್ತಾರೆ. ಎಲ್ಲಕ್ಕಿಂತ ಮುಖ್ಯವಾಗಿ ಆ ಕಾಲದಲ್ಲಿ, ಆ ಸಮಯದಲ್ಲಿ ದೇವರವರಿಂದ ಏನನ್ನು ಆಗ್ರಹಿಸುತ್ತಾ ಇದ್ದಾರೋ ಅದನ್ನು ಅವರು ಮಾಡುವುದಕ್ಕೆ ಸಾಧ್ಯವಾಗುವುದೇ ಇಲ್ಲ. ಇಹಲೋಕದ ಭೋಗಗಳು ಲೋಕದ ಕಾರ್ಯಗಳಲ್ಲಿ ಅವರನ್ನು ಮುಳುಗಿಸಿ ಬಿಡುತ್ತದೆ. ದೇವರ ಆಶೀರ್ವಾದಗಳಿಂದ, ದೇವರ ಉದ್ದೇಶಗಳಿಂದ ಅಂತಹ ಜೀವಿತಗಳು ವಂಚಿತವಾಗುತ್ತವೆ. ಅಂದ್ರೆ ಕೆಲವೊಂದು ಶೋಧನೆಗಳು, ಯುದ್ಧಗಳಿಗೆ ಕಾರಣ ನಮ್ಮಲ್ಲಿ ಹುಟ್ಟುವಂತ ಭೋಗಾಶೆಗಳು. ಅಂದ್ರೆ ನಮ್ಮ ಅವಶ್ಯಕತೆಗಳಲ್ಲ, ನಮ್ಮ ಅವಶ್ಯಕತೆಗೆ ಮೀರಿ ನಾವು ಯಾವುದನ್ನ ಬಯಸುತ್ತಾ ಇದ್ದೇವೋ ಅಥವಾ ದೇವರು ನಮಗೋಸ್ಕರ ಇಟ್ಟಿರುವಂತ ಮಾರ್ಗವನ್ನು ಬಿಟ್ಟು ಬೇರೆ ಯಾವ ಕಡೆಗೆ ತಿರುಗಿ ಏನನ್ನು ಹೊಂದುವುದಕ್ಕೆ ಅಪೇಕ್ಷಿಸುತ್ತಾ ಇದ್ದೇವೋ ಅದೇ ನಮ್ಮ ಜೀವಿತದಲ್ಲಿ ಅನೇಕ ಅನವಶ್ಯಕ ಕಾರ್ಯಗಳಿಗೆ, ಅನೇಕ ಅನವಶ್ಯಕ ಹೋರಾಟಗಳಿಗೆ ಕಾರಣವಾಗಿ ಬಿಡುತ್ತದೆ. ಹಾಗೆ ಮುಂದುವರೆದಿದ್ದರ ಮೂರನೇ ವಾಕ್ಯವನ್ನು ನೋಡುವಾಗ, ನಾವು ಭೋಗಗಳಿಗಾಗಿ ಉಪಯೋಗಿಸುವಂತೆ ದುರಭಿಪ್ರಾಯವನ್ನು ಪಟ್ಟು ಬೇಡಿಕೊಳ್ಳುವುದರಿಂದ ಬೇಡಿಕೊಳ್ಳುವುದನ್ನು ಕೂಡ ಹೊಂದದೇ ಇದ್ದೇವೆ. ಅಂದ್ರೆ ನಾವು ಕೆಲವೊಂದು ವಿಷಯಗಳನ್ನ ದುರಭಿಪ್ರಾಯದಿಂದ ಇಲ್ಲ ಭೋಗಗಳಿಗೆ ಒಳಗಾಗಿ ಆ ಭೋಗವನ್ನು ಅನುಭವಿಸಬೇಕು, ಮತ್ತೊಬ್ಬರ ಮುಂದೆ ತೋರಿಸಿಕೊಳ್ಳಬೇಕೆಂಬುದಾಗಿ ಪ್ರಯಾಸ ಪಡುವುದು ಮಾತ್ರವಲ್ಲ, ಅದಕ್ಕನುಗುಣವಾಗಿ ಪ್ರಾರ್ಥನೆಯನ್ನು ಕೂಡ ಮಾಡುತ್ತೇವೆ. ಆ ರೀತಿಯಾಗಿ ಭೋಗವನ್ನು ಅನುಭವಿಸಕ್ಕಾಗಿ ಮಾಡುವಂತ ಪ್ರಾರ್ಥನೆಗಳಿಗೆ ದೇವರು ಉತ್ತರವನ್ನ ಕೊಡುವುದಿಲ್ಲ. ಅಂದರೆ ಗಮನಿಸಿ, ಒಬ್ಬ ವ್ಯಕ್ತಿಯಲ್ಲಿ ಭೋಗವು ಹುಟ್ಟುವುದಾದರೆ ನಾನು ಈ ಲೋಕವನ್ನು ಚೆನ್ನಾಗಿ ಅನುಭವಿಸಬೇಕು, ಮತ್ತೊಬ್ಬರ ಮುಂದೆ ತೋರಿಸಿಕೊಳ್ಳಬೇಕೆಂಬುದಾಗಿ ಒಂದು ಪ್ರೇರೇಪಣೆ ಅವನಲ್ಲಿ ಬರುವಾಗ ಅವನು ಮಾಡುವಂತ ಪ್ರಾರ್ಥನೆ ವ್ಯರ್ಥ ಆಗುತ್ತದೆ, ಇಲ್ಲ ಸಲ್ಲದ ಪ್ರಯಾಸ ಗಳನ್ನು ಒಳಪಡುತ್ತಾನೆ. ಅನೇಕ ವಿಧದ ಶೋಧನೆಗಳನ್ನ ತನಗೆ ತಾನೇ ಬರಮಾಡಿಕೊಳ್ಳುತ್ತಾನೆ. ಇದ್ಯಾವುದೂ ಕೂಡ ಇಲ್ಲದೆ ದೇವರ ಆಶೀರ್ವಾದವನ್ನ ದೇವರು ತಕ್ಕ ಸಮಯದಲ್ಲಿ ನಮಗೋಸ್ಕರ ಇಟ್ಟಿರುವಂಥ ಮೇಲುಗಳಿಗೋಸ್ಕರ ನಾವು ಕಾದಿದ್ದು ಪ್ರಾರ್ಥಿಸುವುದಾದರೆ ನಮ್ಮ ಪ್ರತಿನಿತ್ಯದ ಪ್ರಾರ್ಥನೆಯಲ್ಲಿ ನಾವು ಜಯವನ್ನು ಹೊಂದುತ್ತಾ ಸಮಾಧಾನದಲ್ಲಿ ಮುಂದುವರಿಯಬಹುದಾಗಿದೆ. ನಾವು ಹೊಂದಬೇಕಾಗಿರುವುದನ್ನು ದೇವರು ತಕ್ಕ ಸಮಯದಲ್ಲಿ ಪರಿಪೂರ್ಣವಾಗಿ ನಮಗೆ ಅನುಗ್ರಹಿಸುತ್ತಾರೆ. ಆದ್ದರಿಂದ ಈ ದಿವಸಗಳಲ್ಲಿ ಭೋಗಾಶೆಗಳಿಗೆ ಒಳಗಾಗಿ ದೇವರಿಂದ ಅಗಲಿ ಹೋಗುವಂತ, ಇಹಲೋಕದ ಹೋರಾಟಗಳಲ್ಲಿ ಬಿದ್ದು ಹೋಗುವಂತ ಜೀವಿತವನ್ನ ನಡೆಸದೆ ದೇವರ ಚಿತ್ತದೊಳಗೆ ಇದ್ದರೆ ಸಾಕು, ದೇವರು ಎಲ್ಲ ಪರಿಪೂರ್ಣತೆಗಳಿಂದಲೂ ಇತರರಿಗೆ ನಾವು ಆಶೀರ್ವಾದವಾಗಿರುವಂಥ ಜೀವಿತಗಳಾಗಿ ನಮ್ಮನ್ನು ಬದಲಾಯಿಸುತ್ತಾರೆ ಎಂಬುದನ್ನು ತಿಳಿದು ಆತನ ಚಿತ್ತಕ್ಕೆ ಸಮರ್ಪಿಸಿ ಆತನ ವಾಗ್ದಾನಗಳಿಗೋಸ್ಕರ, ಆತನು ಆಶೀರ್ವದಿಸುವುದಕ್ಕೋಸ್ಕರ ನಾವು ಕಾದಿದ್ದು ಆತನಿಂದಲೇ ವಿಷಯಗಳನ್ನು ಹೊಂದತಕ್ಕಂತೆ ನಂಬಿಗಸ್ತತೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸವನ್ನು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಮ್ಮ ಇಂದ್ರಿಯಗಳಲ್ಲಿ ಹೋರಾಡುವಂಥ ಭೋಗಾಶೆಗಳಿಂದಲೇ ಅನೇಕ ಹೋರಾಟಗಳನ್ನು, ಅನೇಕ ಇಲ್ಲಸಲ್ಲದ ಕಾರ್ಯಗಳನ್ನು ನಾವು ಎದುರಿಸಬೇಕಂತ ಅವಸ್ಥೆಗೆ ಹೋಗಿಬಿಡುತ್ತೇವೆ. ಹಾಗೆ ಕರ್ತ, ನಮ್ಮ ಭೋಗಗಳಿಂದ ನಾವು ಪ್ರಾರ್ಥಿಸುವುದರಿಂದ ಅಪ್ಪ ನಮ್ಮ ಪ್ರಾರ್ಥನೆಗಳಿಗೂ ಕೂಡ ಉತ್ತರವು ಸಿಗದೆ ಹೋಗುತ್ತದೆ. ಇದನ್ನೆಲ್ಲ ಅರಿತು ಅಪ್ಪ ನಿನ್ನ ಚಿತ್ತಕ್ಕೋಸ್ಕರವು ನಿನ್ನ ಆಗ್ರಹಗಳನ್ನು ನೆರವೇರಿಸೋಕ್ಕೋಸ್ಕರ ಅಪ್ಪ ನಮ್ಮನ್ನು ಸಮರ್ಪಿಸಿ ನಡೆಯುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ನಿನ್ನನ್ನು ಹುಡುಕುವವರನ್ನ ಅಪ್ಪ, ನಿನ್ನ ಚಿತ್ತವನ್ನು ನೆರವೇರಿಸುವವರನ್ನ ನೀನು ವಿಶೇಷವಾಗಿ ಆಶೀರ್ವದಿಸುತ್ತೀಯ, ಅವರ ಅವಶ್ಯಕತೆಗಳನ್ನೆಲ್ಲ ಪರಿಹರಿಸುತ್ತೀಯ. ವಿಶೇಷವಾದಂಥ ಘನ ಮಾನಗಳಿಂದ ಕರ್ತನೆ ಜೀವಿತಗಳನ್ನು ಅಲಂಕರಿಸಿ ಅನೇಕರಿಗೆ ಆಶೀರ್ವಾದ ನಿಧಿಗಳಾಗಿ ಬದಲಾಯಿಸುತ್ತೀಯ. ಅದಕ್ಕೋಸ್ಕರ ಸ್ತೋತ್ರ. ನಾನು ಕೇಳ್ತಾ ಇರೋಂಥ ಒಬ್ಬೊಬ್ಬರ ಜೀವಿತಗಳು ಅಂತಹ ಮೇಲುಗಳಿಂದಲೂ ಆಶೀರ್ವಾದಗಳಿಂದಲೂ ಅಪ್ಪ ತುಂಬಿ ಹೊರಸೂಸಲಿ, ಅನೇಕರಿಗೆ ಆಶೀರ್ವಾದವಾಗಿ ಬದಲಾಗಲಿ. ಇಂದ್ರಿಯ ಜಯವನ್ನು ಹೊಂದಿ ಲೋಕದ ಆಶಾಪಾಶಗಳನ್ನ ಜಯಿಸಿ ಮುಂದೆ ಸಾಗುವಂತ ಬಲವನ್ನ, ಕೃಪೆಯನ್ನು ಒಬ್ಬೊಬ್ಬರಿಗೂ ಅನುಗ್ರಹಿಸು. ಸೈತಾನ್ನ ಶೋಧನೆಗಳು ಬಿದ್ದು ಹೋಗಲಿ. ಯೇಸುವಿನ ಚಿತ್ತವು, ಕರ್ತನ ಉದ್ದೇಶಗಳು ಜೀವಿತಗಳಲ್ಲಿ ನೆರವೇರಲಿ. ಅಪ್ಪ ತಂದೆಯೇ, ನೀನಾತಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನ ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸುತ್ತಿಗೆ ಮಾತ್ಮಳಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.